ಕೃಷ್ಣನಿಗೆ ಜನ್ಮ ನೀಡಿದ ತಾಯಿ ಯಾರು?
ದೇವಕಿ.
ಕೃಷ್ಣನ ಸೋದರ ಮಾವ ಯಾರು?
ಕಂಸ.
ಕೃಷ್ಣನ ತಂಗಿಯ ಹೆಸರೇನು?
ಸುಭದ್ರಿ.
ಕೃಷ್ಣನ ಅಣ್ಣನ ಹೆಸರೇನು?
ಬಲರಾಮ.
ಕೃಷ್ಣನ ಗುರು ಯಾರು?
ಸಾಂದೀಪನಿ.
ಕೃಷ್ಣನು ಕಿರುಬೆರಳಿನಲ್ಲಿ ಎತ್ತಿದ ಪರ್ವತ ಯಾವುದು?
ಗೋವರ್ಧನ ಪರ್ವತ.
ಕೃಷ್ಣನ ವಂಶದ ಹೆಸರೇನು?
ಯದುವಂಶ.
ಕೃಷ್ಣ ಹುಟ್ಟಿದ್ದು ಎಲ್ಲಿ?
ಮಧುರೆ.
ಕೃಷ್ಣ ಯಾವ ಯುಗದಲ್ಲಿ ಅವತರಿಸಿದನು?
ದ್ವಾಪರ ಯುಗ.
ಕೃಷ್ಣನ ಮಗನ ಹೆಸರೇನು?
ಪ್ರದ್ಯುಮ್ನ.
ಕೃಷ್ಣನ ಆಯುಧ ಯಾವುದು?
ಚಕ್ರ.
ಮಹಾಭಾರತ ಯುದ್ಧದಲ್ಲಿ ಕೃಷ್ಣನು ಯಾರ ಸಾರಥಿಯಾಗಿದ್ದನು?
ಅರ್ಜುನ.
ಕೃಷ್ಣನು ಯಾರಿಂದ ಮರಣ ಹೊಂದಿದನು?
ಜಾರ ಎಂಬ ಬೇಡ.
ಕೃಷ್ಣನ ಬಣ್ಣ ಯಾವುದು?
ನೀಲಿ.
ಕೃಷ್ಣನಿಗೆ ಹಾಲುಣಿಸಿ ಕೊಲ್ಲಲು ಪ್ರಯತ್ನಿಸಿದ ರಕ್ಕಸಿ ಯಾರು?
ಪೂತನಿ.
ಕೃಷ್ಣನನ್ನು ವರಿಸಿದ ಜಾಂಬವಂತನ ಮಗಳು ಯಾರು?
ಜಾಂಬವತಿ.
ಕೃಷ್ಣನಿಗೆ ಗೆಳೆಯ ಸುದಾಮ ತಂದುಕೊಟ್ಟ ತಿಂಡಿ ಯಾವುದು?
ಅವಲಕ್ಕಿ.
ಕೃಷ್ಣನನ್ನು ಕೊಲ್ಲಲು ಎತ್ತಿನ ಬಂಡಿಯ ರೂಪದಲ್ಲಿ ಬಂದ ರಾಕ್ಷಸ ಯಾರು?
ಶಕಟ.
ಮಹಾಭಾರತ ಯುದ್ಧದಲ್ಲಿ ಕೃಷ್ಣನು ಯಾರ ಪಕ್ಷ ವಹಿಸಿದನು?
ಪಾಂಡವ. Thank you.